Dharmasthala ದಲ್ಲಿ ನಡೆದಿದೆ ಎನ್ನಲಾಗ್ತಿದ್ದ ನಿಗೂಢ ಸಾವುಗಳ ಪ್ರಕರಣಕ್ಕೆ ಬುರುಡೆ ಮ್ಯಾನ್ ಚಿನ್ನಯ್ಯ ಎಂಟ್ರಿ ಕೊಟ್ಟಿದ್ದು ಭಾರಿ ಸುದ್ದಿಯಾಗಿತ್ತು. ರಾಷ್ಟ್ರ ಮಟ್ಟದಲ್ಲೂ ದೊಡ್ಡ ಚರ್ಚೆಯಾಗಿತ್ತು. ಈತನಿಗೆ ಮಹಾಭಾರತದ ದೈತ್ಯ ಪರಾಕ್ರಮಿ ಶಕ್ತಿಶಾಲಿ ಭೀಮನ ಹೆಸರಿಡಲಾಗಿತ್ತು. ಹೋದಲ್ಲಿ ಬಂದಲ್ಲಿ ಟೈಟ್ ಸೆಕ್ಯೂರಿಟಿ, ಓಡಾಡೋಕೆ ವಾಹನ, ಗಡದ್ ಊಟ, ಎಸ್ಐಟಿ ಅಧಿಕಾರಿಗಳೇ ಪೊಲೀಸರಿಗೆ ಆರ್ಡರ್ ಮಾಡುತ್ತಾ ಅಗೆಸೋದನ್ನೇ ಕಾಯಕ ಮಾಡ್ಕೊಂಡಿದ್ದ. ದಿನದ ನಾಲ್ಕು ಗಂಟೆಯೂ ಈತನ ಮೇಲೆ ರಾಜ್ಯ ಮತ್ತು ರಾಷ್ಟ್ರೀಯ ಮಾಧ್ಯಮಗಳ ಕ್ಯಾಮೆರಾಗಳ ಕಣ್ಣು ಇರ್ತಿದ್ವು. ವಿಐಪಿ ರೀತಿ ಸಖತ್ ಪೋಸ್ ಅನ್ನ ಕೊಡ್ತಾ ಇದ್ದ ಈ ಭೀಮಾ. ಕೆಲಸ ಇಲ್ಲ, ಕಾರ್ಯ ಇಲ್ಲ, ಬೆಳಗ್ಗೆ ಎಸ್ಐಟಿ ಕರೆದ ಕಡೆ ಹೋಗೋದು, ರಾತ್ರಿ ಮಲಗೋದು, ಊಟ ನಿದ್ದೆ ಜಾಗಕ್ಕೂ ತೊಂದರೆ ಇರಲಿಲ್ಲ. ಅದೇ ರೀತಿ ಬರೋಬ್ಬರಿ ಒಂದೂವರೆ ತಿಂಗಳಿಂದ ಎಲ್ಲರ ತಲೆಗೆ ಹುಳ ಬಿಟ್ಟು ಹಾಯಾಗಿ ಓಡಾಡಿಕೊಂಡಿದ್ದ ಚಿನ್ನಯ್ಯ ಇದೀಗ ಬೂದಿ ಮುಚ್ಚಿದ ಕೆಂಡದಂತಿದ್ದ ಸತ್ಯ ಹೊರಬಂದಿದೆ. ತಾನೇ ಮುಂದೆ ನಿಂತು ಅಗೆಸಿದ ಗುಂಡಿಯೊಳಗೆ ಚಿನ್ನಯ್ಯನೇ ಬಿತ್ತಿದ್ದಾನೆ. ಎಲ್ಲರ ಎದುರು ಬುರುಡೆ ಬಿಡ್ತಿದ್ದ ಚಿನ್ನಯ್ಯ ಎಸ್ಐಟಿ ಗ್ರಿಲ್ಗೆ ತಂಡ ಹೊಡೆದಿದ್ದಾನೆ. ಹಗಲು ರಾತ್ರಿ ಯಾವುದು ಗೊತ್ತಾಗ್ತಿಲ್ಲ. ಎಸ್ಐಟಿ ಕೊಟ್ಟ ಕೊಠಡಿಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಲಾಕ್ ಆಗಿದ್ದಾನೆ. ಚಾಪೆ ಹಾಸಿಗೆ ದಿಂಬನ್ನು ಕೊಡಲಾಗಿದೆ. ಎಲ್ಲಿಯೂ ಹೋಗಂಗಿಲ್ಲ, ಯಾರ ಸಂಪರ್ಕವೂ ಇಲ್ಲ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಚಾರಣೆ ನಡೆಸಲಾಗ್ತಿದೆ. ಕಚೇರಿಯ ಎರಡನೇ ಮಹಡಿಯಲ್ಲಿರುವ ಇಂಟಾರ್ಗೇಷನ್ ರೂಮ್ನಲ್ಲಿ ನಿರಂತರ ವಿಚಾರಣೆ ಮಾಡಲಾಗ್ತಿದೆ. ಅಧಿಕಾರಿಗಳ ಕ್ರಾಸ್ ಕ್ವಶನ್ಗೆ ಉತ್ತರಿಸಲಾಗದೆ ಕಣ್ಣು ಬಾಯಿ ಬಿಡ್ತಿದ್ದಾನೆ. ಪುಂಗಿ ಬಿಡ್ತಿದ್ದ ಚಿನ್ನಯ್ಯ ಸತ್ಯ ಕಕ್ಕುತ್ತಿದ್ದಾನೆ. ಇನ್ನು ಯಾವಾಗಲೂ ಲುಂಗಿಯಲ್ಲೇ ಇರ್ತಿದ್ದ ಚಿನ್ನಯ್ಯನಿಗೆ ಅಧಿಕಾರಿಗಳು ಪ್ಯಾಂಟ್ ಕೊಟ್ಟಿದ್ದಾರೆ. ಇನ್ಮುಂದೆ ಪ್ಯಾಂಟ್ ಹಾಕಿಕೊಳ್ಳುವಂತೆ ಸೂಚನೆ ಕೊಟ್ಟಿದ್ದಾರೆ. ಚಿನ್ನಯ್ಯನಿಗೆ ಮಾಂಸಾಹಾರ ಅಂದ್ರೆ ಸಖತ್ ಇಷ್ಟವಂತೆ. ಆದ್ರೆ ಎಸ್ಐಟಿ ಕಸ್ಟಡಿಯಲ್ಲಿರುವ ಚಿನ್ನಯ್ಯನಿಗೆ ವೆಜ್ ಊಟವನ್ನ ನೀಡಲಾಗ್ತಿದೆ. ಜುಲೈ ನಾಲ್ಕರಿಂದ ಇಲ್ಲಿಯವರೆಗೆ ಚೆನ್ನಾಗಿದ್ದ ಚಿನ್ನಯ್ಯನ ಬಾಳಲ್ಲಿ ರಾಹುಕಾಲ ಶುರುವಾಗಿದೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.